ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, POKಯನ್ನ ಕೊನೆಗೂ ಕೈ ಬಿಡೋ ನಿರ್ಧಾರವನ್ನ ಮಾಡೇ ಬಿಡ್ತಾ pakistan. ಇಂತಹ ಮಾತುಗಳು ಈಗಾಗಲೇ pakistan ದದಿಂದಲೇ ಕೇಳಿ ಬರ್ತಾ ಇವೆ. operation sindoor ಮಾಡಿ pakistan ಕ್ಕೆ ಸ್ಟ್ರೋಕ್ ಕೊಟ್ಟ ಬೆನ್ನಲ್ಲೇ ಇಂತಹ ಬೆಳವಣಿಗೆ ಆಗ್ತಾ ಇದೆ. ಕಳೆದ ವಾರ ಅಷ್ಟೇ rajnath singh ಅವರು POK ನಮ್ಮದೇ, ಅದು ಬಂದೇ ಬರುತ್ತೆ ಅನ್ನೋದನ್ನ ಹೇಳಿದ್ರು. ಇನ್ನು ಮಾತಾಡೋಕೆ POK ವಿಚಾರ ಒಂದೇ ಉಳಿದಿರೋದು ಅನ್ನೋದನ್ನ ಪ್ರಧಾನಿ ಮೋದಿ ಹೇಳಿದ್ರು. ಇದನ್ನ operation sindoor ಬಳಿಕ ಹತ್ತತ್ತು ಸಲ ಹೇಳಿದ್ದಾರೆ. ಆದ್ರೆ pakistan ಮಾತ್ರ ಇದಕ್ಕೆಲ್ಲ ಉತ್ತರವನ್ನ ಕೊಡೋದಕ್ಕೂ ಹೋಗಿಲ್ಲ. ಇಂತಹ ಸಮಯದಲ್ಲೇ ದೊಡ್ಡದಾದ ಸುದ್ದಿಯೊಂದು ಬರ್ತಾ ಇದೆ. ಅದು ಕೂಡ ಆಪರೇಷನ್ ಸಿಂಧೂರಲ್ಲಿ ತೆಗೆದುಕೊಂಡ ದೊಡ್ಡ ಹೆಜ್ಜೆ ಫಲವನ್ನ ಕೊಡ್ತಾ ಇದೆ. ಅದು POKಗೆ ಸಂಬಂಧಪಟ್ಟ ಹಾಗೆ ಇದೇ ಸರಿಯಾದ ಸಮಯ. ಯಾಕಂದ್ರೆ POKಯ ಬಾಗಿಲು ಅದಾಗಿಯೇ ತೆರೆದುಕೊಳ್ಳುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಈಗ ಅದು ಕೂಡ ಓಪನ್ ಆಗೋಗಿದೆ. ಈಗ ಪ್ರಯತ್ನ ಫಲವನ್ನ ಕೊಟ್ಟಿದೆ. ಹಾಗಾದ್ರೆ POKಯಲ್ಲಿ ಆಗ್ತಾ ಇರೋದೇನು, ಪಾಕಿಗಳು POKಯನ್ನೇ ಬಿಟ್ಟು ಕೊಟ್ರ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, POK ಬಗ್ಗೆ ಭಿಕ್ಷುಕ ದೇಶ pakistan ಬಹಳ ದೊಡ್ಡ ತೀರ್ಮಾನ ತೆಗೆದುಕೊಳ್ತಾ ಇದೆ. ರೊಟ್ಟಿಗೆ ದುಡ್ಡಿಲ್ಲ, ಕುಡಿಯೋಕೆ ನೀರು ಸಿಗ್ತಾ ಇಲ್ಲ, ದುಡ್ಡು ಅನ್ನೋದು ಮೊದಲೇ ಗೊತ್ತೇ ಇಲ್ಲ. ಒಂದೊಂದು ರೂಪಾಯಿಗೂ ಭಿಕ್ಷೆಯನ್ನ ಬೇಡ್ತಾ ಇರೋ ದೇಶ ಹೆಂಗಾದ್ರೂ ಮಾಡಿ ಚೀನಾವೊಂದನ್ನ ಉಳಿಸಿಕೊಂಡ್ರೆ ಸಾಕು, ಅದೆಂಗೋ ಸಿಪೆಕ್ ಯೋಜನೆಯನ್ನ ಮುಗಿಸಿಕೊಂಡ್ರೆ ಸಾಕು, ಅದರಿಂದ ಗಂಜಿ ಆದ್ರೂ ಸಿಗುತ್ತೇನೋ ಅನ್ನೋದನ್ನ ಯೋಚನೆ ಮಾಡ್ತಾ ಇದೆ pakistan. ಆದರೂ ಅದರಿಂದ pakistan ದ ಜನರಿಗೆ ಅದೆಷ್ಟು ಉಪಯೋಗ ಆಗುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಆದರೂ ಅಲ್ಲಿನ ಸೇನೆ ಮತ್ತು ಪ್ರಧಾನಿಗೆ ಒಳ್ಳೆ ಹಣ ಮಾತ್ರ ಸಿಗುತ್ತೆ ಅನ್ನೋದು ಸತ್ಯ. ಇಲ್ಲಿ pakistan ಚೀನಾವನ್ನು ಉಳಿಸಿಕೊಂಡ್ರೆ ಸಾಕು ಅನ್ನೋ ನಿರ್ಧಾರಕ್ಕೆ ಬಂದಿದೆ. ಯಾಕಂದ್ರೆ ಅದಕ್ಕೆ ಕಾರಣ ಸಿಪೆಕ್. ಆ ಸಿಪೆಕ್ ಬಹಳ ವರ್ಷಗಳಿಂದ ಕೆಲಸ ಅನ್ನೋದು ನಿಂತೇ ಹೋಗಿದೆ. ಅದಕ್ಕೆ ಕಾರಣ ಅಂದ್ರೆ ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಸಿಪೆಕ್ ಪ್ರಾಜೆಕ್ಟ್ ಮೇಲೆ ದಾಳಿಯನ್ನ ಮಾಡ್ತಾರೆ. ಒಂದು ಜಲಾಶಯ ಕಟ್ಟೋಕೆ ಹೋದ್ರೆ ಅದು ಕೂಡ 10 ವರ್ಷಗಳಾದ್ರೂ ಪೂರ್ಣಗೊಳ್ಳೋದೇ ಇಲ್ಲ. ಯಾವುದಾದ್ರೂ ರಸ್ತೆ ಮಾಡೋಕೆ ಹೋದ್ರೆ ಅದೆಲ್ಲವೂ ಅರ್ಧಂಬರ್ಧ ಕೆಲಸಗಳು. ಅಲ್ಲಿ ಬಲೂಚರು ಕೊಡೋ ಏಟಿಗೆ ಎಲ್ಲವನ್ನ ಬಿಟ್ಟು ಜೀವವನ್ನು ಉಳಿಸಿಕೊಂಡ್ರೆ ಸಾಕು ಅಂತ ಓಡಿ ಹೋಗ್ತಾ ಇದ್ದಾರೆ. ಚೀನಾ ಬರೀ pakistan ದ ಜೊತೆ ಮಾತಾಡೋ ಕೆಲಸವನ್ನ ಮಾಡುತ್ತೆ. ಅದನ್ನ ಬಿಟ್ರೆ ಇಡೀ ಚೀನಾದ ಇತಿಹಾಸದಲ್ಲೇ ಭಾರತ ಪಾಕ್ ಯುದ್ಧ ಆದ್ರೆ ಚೀನಾ ಒಂದಷ್ಟು ಆಯುಧಗಳನ್ನು ಕೊಟ್ಟು ವ್ಯಾಪಾರ ಮಾಡಿಕೊಳ್ಳುತ್ತೆ, ಒಂದಷ್ಟು ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ನಿಮ್ಮ ಪರವಾಗಿ ನಾವಿದ್ದೀವಿ, ನಿಮ್ಮ ಪರ ನಾವು ನಿಂತಿದ್ದೀವಿ ಅನ್ನೋದನ್ನ ಹೇಳ್ತಾರೆ. ಇನ್ನು ಆ ಚೀನಾ ಕೊಡೋ ಪಟಾಕಿಗಳು ಅದೆಲ್ಲಿ ಡಮ್ ಡಮ್ ಅನ್ನುತ್ತವೆ ಅನ್ನೋದು ಅವರಿಗೆ ಗೊತ್ತಿರಲ್ಲ. ಕೆಲವೊಂದು ಮಿಸೈಲ್ಗಳು ಸರಿಯಾಗಿ ಕೆಲಸವನ್ನೇ ಮಾಡಲ್ಲ, ಏರ್ ಡಿಫೆನ್ಸ್ ಇದ್ರೂ ಇಲ್ಲದ ಹಾಗೆ. ಇದನ್ನ ನಾನು ಹೇಳ್ತಾ ಇಲ್ಲ, ಬದಲಾಗಿ pakistan ವೇ america ದಲ್ಲಿ ಹೇಳ್ಕೊಂಡಿದೆ. ಅಯ್ಯೋ, ಚೀನಾ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೋದೇ ಕಳಪೆ ಆಗಿರೋದು, ಅದು ನಮಗೆ ಬೇಡ, ನಮಗೆ america ದ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಕೊಡಿ, ಅದೇಗಾದರೂ ಭಿಕ್ಷೆಯನ್ನು ಬೇಡಿ ಆದರೂ ಯಾವತ್ತೋ ಒಂದಿನ ನಿಮ್ಮ ಸಾಲವನ್ನು ವಾಪಸ್ ಕೊಟ್ಬಿಡ್ತೀವಿ ಅಂತ ಕೇಳಿ ಮುಖಕ್ಕೆ ಉಗಿಸ್ಕೊಂಡು ಬಂದಿದೆ. ಇಂಥದ್ದೇ ಸಮಯದಲ್ಲಿ ಚೀನಾದ ಕೈಯೋ ಕಾಲನ್ನು ಹಿಡ್ಕೊಂಡು ಹೆಂಗಾದ್ರೂ ಮಾಡಿ ಸಿಪೆಕ್ ಯೋಜನೆಯನ್ನ ಕಂಪ್ಲೀಟ್ ಮಾಡಿಕೊಂಡ್ರೆ ಏನಾದರೂ ಒಂದಷ್ಟು ಭಿಕ್ಷೆ ಆದರೂ ಸಿಗುತ್ತೋ ಏನೋ ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಪಾಕಿಗಳು. ಇನ್ನು IMF $7 billion ಕೊಡೋದಕ್ಕೆ ಎಂತೆಂಥ ಕಂಡೀಷನ್ಗಳನ್ನು ಹಾಕ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಪಾಕಿಸ್ತಾನದ ಬಜೆಟನ್ನು ತನ್ನದೇ ಕಂಟ್ರೋಲ್ನಲ್ಲಿ IMF ಇಟ್ಕೊಂಡಿದೆ. ನಾವು ಹೇಳ್ದ ರೀತಿ ನೀವು ಮುಚ್ಕೊಂಡು ಬಜೆಟ್ ಮಂಡನೆ ಮಾಡಬೇಕು, ನಾವು ನಿಮಗೆ ಭಿಕ್ಷೆಯನ್ನ ಕೊಟ್ಟಿಲ್ಲಪ್ಪ ಅನ್ನೋ ಥರ ಹೇಳ್ತಾ ಇದೆ. ಇದೆಲ್ಲ ಆಗಿದ್ದು ಕೂಡ ಭಾರತದಿಂದ operation sindoor ಆದ್ಮೇಲೆ ಸಾಕ್ಷಿ ಸಮೇತ IMFಗೆ ಹೋಗುತ್ತೆ. ನೀವು ಪಾಕಿಸ್ತಾನಕ್ಕೆ ಹಣವನ್ನು ಕೊಡಬಾರದು, ಅದನ್ನು ಪಾಕಿಸ್ತಾನ ಭಯೋತ್ಪಾದನೆಗೆ ಬಳಕೆಯನ್ನು ಮಾಡಿಕೊಳ್ತಾ ಇದೆ. ಅದರಲ್ಲೂ POKಗೆ ಕೊಡ್ತಾ ಇರೋ ದುಡ್ಡು ಅಲ್ಲಿನ ಉಗ್ರರ ಕೈ ಸೇರ್ತಾ ಇದೆ. ಆದ್ರಿಂದ ಭಾರತದ ಮೇಲೆ ದಾಳಿಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿತ್ತು. ಮೊದಲು ಯಾವುದೇ ಷರತ್ತುಗಳನ್ನು ವಿಧಿಸದೇ ಇದ್ದ IMF ಮತ್ತೆ ಪರಿಶೀಲನೆ ಮಾಡಿ 11 ಹೊಸ ಷರತ್ತುಗಳನ್ನು ವಿಧಿಸಿ ಪಾಕಿಸ್ತಾನಕ್ಕೆ ಶಾಕನ್ನು ಕೊಟ್ಟಿತ್ತು. ಇಲ್ಲಿ POK ವಿಚಾರದಲ್ಲಿ ಭಾರತಕ್ಕೆ ಸಿಕ್ಕಿದ್ದು ಮೊದಲನೇ ಜಯ ಅಂತ ಅಂದುಕೊಳ್ಳಿ. IMF ನಮ್ಮ ಹತ್ರ ದುಡ್ಡನ್ನು ಭಿಕ್ಷೆ ಬೇಡಿ ತಗೊಂಡು ಹೋದ್ಮೇಲೆ ಅದೇನು ಕಿತ್ತಾಕೋಕೆ ಹೂಡಿಕೆ ಮಾಡ್ತೀರಿ ಅನ್ನೋದನ್ನ ನಮಗೆ ಹೇಳಿ ಮಾಡಬೇಕು ಅನ್ನೋದನ್ನ ಹೇಳುತ್ತೆ. ಪಾಪ ರೀ, ಅದೇಗೋ ಭಯೋತ್ಪಾದಕರಿಗೆ ಒಂದಷ್ಟು ಸಬ್ಸಿಡಿಗಳನ್ನ ಕೊಟ್ಟು ಅದೇ ಭಯೋತ್ಪಾದಕರಿಗೆ ಫಂಡಿಂಗ್ ಮಾಡಿಕೊಂಡು ಹೆಂಗೋ ಇದ್ದ ಪಾಕಿಗಳಿಗೆ IMF ಹಿಂಗಂದ್ಬಿಟ್ರೆ ಅದು ಹೆಂಗ್ರಿ? ಆದ್ರೂ ಇರ್ಲಿ ಕೊಡ್ರಪ್ಪ ಅಂತ ಪಾಕಿಸ್ತಾನ ದುಡ್ಡನ್ನು ತಗೊಂಡು ಬಂತು. ದುಡ್ಡು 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 ಅಂತಿದ್ದ ಪಾಕಿಸ್ತಾನ ಈಗ POKಗೆ ಒಂದಷ್ಟು ಬಜೆಟನ್ನು ಕಡಿಮೆ ಮಾಡಿಕೊಂಡಿದೆ. POKಗೆ ಸುಮಾರು 16% ಅನ್ನು ಕಡಿಮೆ ಮಾಡಿ POK ಅನ್ನೋದನ್ನ ಕೈಕಾಲು ಇಲ್ಲದ ಅಂಗವಿಕಲ ಮಾಡಿ ರೋಡ್ ಮಧ್ಯದಲ್ಲಿ ಬಿಟ್ಟ ಹಾಗೆ ಮಾಡಿಬಿಟ್ಟಿದೆ. ಇದನ್ನು ನಾನು ಹೇಳ್ತಿಲ್ರಪ್ಪ, ಯಾಕಂದರೆ ನಮ್ಮ ದೇಶದಲ್ಲೇ ಕೆಲವರು ನಾವು ಹೇಳಿದ್ರೆ ನಂಬಲ್ವಂತೆ. ಅದಕ್ಕೆ ಪಾಕಿಸ್ತಾನದ ಪತ್ರಿಕೆ ಡಾನ್ ಹೇಳ್ತಾ ಇರೋದು, ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಈ ನಿರ್ಧಾರದ ವಿರುದ್ಧ ಆಕ್ರೋಶ ಅನ್ನೋದು ಸಿಡಿದೇ ಸಿಡಿಯುತ್ತೆ. ಅದೇ ಕೆಲಸ ಈಗ ಕೂಡ ಆಗಿದೆ. ಇಷ್ಟು ವರ್ಷ ಪಾಕಿಸ್ತಾನ POK ನಮ್ಮದೇ ಅಂತ ಪುಂಗಿಯನ್ನ ಊದ್ಕೊಂಡು ಅದಕ್ಕಾಗಿ ಯುದ್ಧವನ್ನ ಮಾಡ್ತಾ ಇದ್ದೀವಿ ನೋಡಿ ನೋಡಿ ಅಂತ ಹೇಳ್ತಾ ಅದನ್ನ ಕಿತ್ತುಕೊಂಡು ಕಾಶ್ಮೀರವನ್ನೇ ತಗೊಂಡು ಬರ್ತೀವಿ ಅಂತ ಹೇಳಿದ್ದ ಪಾಕಿಸ್ತಾನ ಇದ್ದಕ್ಕಿದ್ದ ಹಾಗೆ POK budget ಕಮ್ಮಿ ಮಾಡಿದ್ರೆ ಅದನ್ನೇ ಇಷ್ಟು ವರ್ಷಗಳು ಬರ್ಕೊಂಡು ಕೆಲವೊಂದು ಮಾಧ್ಯಮಗಳು ಪುಂಗಿಕೊಂಡು ಕೂತ್ಕೊಂಡಿದ್ವಲ್ಲ, ಪಾಪ ಅವರ ಕತೆ ಏನಾಗ್ಬೇಕ್ರಿ? ಅಲ್ಲ ರೀ, ಇರೋ ಬಲೂಚಿಸ್ತಾನ, ಖೈಬರ್ ಪಖ್ತುಂಖ್ವಾ, ಸಿಂಧ್ ಇವರೇ ಈಗ ಪಾಕಿಗಳ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಾವು ಪಾಕಿಸ್ತಾನದವರಲ್ಲ ಅನ್ನೋದನ್ನ ಎಲ್ಲರೂ ಹೇಳ್ಕೊಂಡು ಪಾಕಿಸ್ತಾನದಿಂದ ಪ್ರತ್ಯೇಕ ಆಗೋಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ operation sindoor ಆದ್ಮೇಲೆ ಇದ್ದದ್ದು ಹೋರಾಟ ಅನ್ನೋದು ಮತ್ತೊಂದು ಹಂತಕ್ಕೆ ಹೋಗಿದೆ. ಅಲ್ಲಿರೋ ಬಂಡುಕೋರರು ಅಂದುಕೊಳ್ತೀರೋ ಇಲ್ಲ ಅಂದ್ರೆ ಅವರನ್ನೆಲ್ಲ ಹೋರಾಟಗಾರರು ಅಂದುಕೊಳ್ತೀರೋ, ಅವರ ಕೈಗೂ ಡ್ರೋನ್ಗಳು ಈಗಾಗಲೇ ಸಿಕ್ಕಿವೆ. ಆಪರೇಷನ್ ಸಿಂಧೂರಲ್ಲಿ ಭಾರತ ಡ್ರೋನ್ ದಾಳಿಯನ್ನ ಮಾಡಿ ಹೇಗೆ ಉಡಿಸ್ ಮಾಡಿತ್ತು, ಇದನ್ನ ನೋಡಿದ ಅಲ್ಲಿನ ಹೋರಾಟಗಾರರು ಈಗ ಡ್ರೋನ್ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಆದ್ರೆ ಡ್ರೋನ್ಗಳು ಎಲ್ಲಿಂದ ಬರ್ತಾ ಇವೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಹಿಂಗಿಂದ POK ಕಟ್ಕೊಂಡು ಏನ್ರಿ ಮಾಡ್ಕೋತಾರೆ? ಅದೇನೋ ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ಥರ ಈಗ ಪಾಕಿಸ್ತಾನ POKಯನ್ನು ಕೈ ಬಿಟ್ಟಿದೆ ಅನ್ನೋದನ್ನ ಅಲ್ಲಿನ ಪತ್ರಿಕೆಗಳು ಹೇಳ್ತಾ ಇವೆ. ಹಾಗಂತ ಒಂದೇ ಸಲಕ್ಕೆ ಪೂರ್ತಿಯಾಗಿ ಕೈ ಬಿಡುತ್ತಾ ಅಂದ್ರೆ ಖಂಡಿತ ಇಲ್ಲ. ಹಂತ ಹಂತವಾಗಿ ಕೊಡ್ತಾ ಇದ್ದ ಬಜೆಟ್ ಅನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಕಡಿಮೆ ಮಾಡ್ತಾ ಮಾಡ್ತಾ POKಯನ್ನು ಕೈ ಬಿಡೋ ಯೋಚನೆಯನ್ನ ಪಾಕಿಸ್ತಾನ ಮಾಡುತ್ತೆ ಅನ್ನೋದನ್ನ ಪಾಕಿಸ್ತಾನದ ಮಾಧ್ಯಮಗಳೇ ಹೇಳ್ತಾ ಇವೆ. ಈ ಮೊದಲು POKಗೆ ಬಜೆಟ್ ಅಲ್ಲಿ ಕೊಡ್ತಾ ಇದ್ದದ್ದು 70 ಬಿಲಿಯನ್ ಪಾಕಿಸ್ತಾನಿ ರೂಪಾಯಿಗಳು. ಈಗ ಅದನ್ನೇ 63 ಬಿಲಿಯನ್ಗಳಿಗೆ ಇಳಿಸಿದ್ದಾರೆ. ಈಗಾಗಲೇ ತಿನ್ನೋಕು ಗತಿ ಇಲ್ಲದ POK ಕೆಜಿ ಗೋಧಿ ಹಿಟ್ಟು 250 ರೂಪಾಯಿ ದಾಟಿದೆ. ಟೊಮೊಟೊ 150 ರೂಪಾಯಿ, ಈರುಳ್ಳಿ 250 ರೂಪಾಯಿ, ಅಕ್ಕಿ 1 ಕೆಜಿ 400 ರೂಪಾಯಿ. ಒಳ್ಳೆ ಅಕ್ಕಿ ಬೇಕು ಅಂದರೆ 700 ರೂಪಾಯಿ ಕೊಡಬೇಕಾಗತ್ತೆ. ಮಾವಿನ ಹಣ್ಣು 1 ಕೆಜಿಗೆ ನಮ್ಮಲ್ಲಿ 40ರಿಂದ 50 ರೂಪಾಯಿಗೆ ಸಿಗುತ್ತಲ್ಲ, ಅದಕ್ಕೆ ನೀವು 1200ರಿಂದ 3000 ರೂಪಾಯಿವರೆಗೂ ಕೊಡಬೇಕಾಗತ್ತೆ. ಅಯ್ಯೋ ಇದೆಲ್ಲ ಬೇಡ, ನಾನು ನೀರನ್ನೇ ಕುಡಿದು ಬದುಕ್ತೀನಿ ಅಂದರೆ ಅದು ಕೂಡ ಫ್ರೀಯಾಗಿ ಸಿಗಲ್ಲ. 1.5 ಲೀಟರ್ ನೀರಿಗೆ 200 ರೂಪಾಯಿ ಕೊಡಬೇಕಾಗತ್ತೆ. ಇಂಥದ್ರಲ್ಲಿ ಬಜೆಟ್ ಕಟ್ ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಇನ್ನು pakistan ಇಷ್ಟೆಲ್ಲ ಮಾಡಿದ್ಮೇಲೆ POK ಜನರು ನಾವು ಇನ್ನ ಪಾಕಿಗಳ ಜೊತೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಹೋರಾಟ ಶುರುವಾಗಿದೆ. ಕಳೆದ ವಾರ ಅಷ್ಟೇ pakistan ದ ಚೀನಾ ಮತ್ತೆ pakistan ದ ಹೆದ್ದಾರಿಯನ್ನ 3 ದಿನಗಳ ಕಾಲ ಕ್ಲೋಸ್ ಮಾಡಿ ಚೀನಾದ ವಿರುದ್ಧ ಹೋರಾಟ ನಡೆದಿತ್ತು. ಗಿಲ್ಗಿಟ್ ಬಾಲ್ಟಿಸ್ತಾನ್ ಸೇರಿ POKಗೆ ದೊಡ್ಡದಾದ ಆಘಾತವನ್ನ ಬಜೆಟ್ ಮೂಲಕ ಕೊಡ್ತಾ, ಅಯ್ಯೋ ಇದು ನಮ್ಮ ದೇಶಕ್ಕೆ ಸೇರಿದ್ದಲ್ಲ ಅನ್ನೋದನ್ನ ಅಧಿಕೃತವಾಗಿ ಹೇಳಿಕೊಳ್ತಾ ಇದೆ. ಈ ಪಾಕಿಗಳಿಗೆ ಅಧಿಕೃತ ಯಾವುದು ಅನಧಿಕೃತ ಯಾವುದು ಅನ್ನೋದೇ ಗೊತ್ತಿಲ್ಲ. ಅಧಿಕೃತವನ್ನ ಅನಧಿಕೃತ ಅಂತಾರೆ, ಅನಧಿಕೃತವನ್ನ ಅಧಿಕೃತ ಅಂದುಕೊಳ್ತಾರೆ. ಅದೆಷ್ಟೇ ಆದ್ರೂ ಉಲ್ಟಾ ಅಲ್ವೇನ್ರಿ, ಬಿಡಿ ಪಾಪ ಅಂದ್ಕೊಳ್ಳಿ. ಹಾಗಾಗಿ ಸ್ವಲ್ಪ ಹಾಗೇನೆ ಇರ್ಲಿ ಬಿಡಿ. ಈ ಪಾಕಿಗಳು ಅದೆಷ್ಟು ಬುದ್ಧಿವಂತರು ಅಂದ್ರೆ, ಒಂದು ಸಲ ಕೋರ್ಟಿಗೆ pakistan ಮಾಹಿತಿಯನ್ನು ಕೊಡುವಾಗ ಹೇಳಿತ್ತು, ವಿದೇಶಿ ಜವಾಬ್ದಾರಿಯನ್ನ ನಾವು ಹೊತ್ತುಕೊಳ್ಳೋಕೆ ಆಗಲ್ಲ ಅಂತ. ಅದು POKಯಲ್ಲಿ ಒಬ್ಬ ಹೋರಾಟಗಾರನ ಸಾವು ಆದಾಗ ಇಂಥದ್ದೊಂದು ಮಾತಾಡಿದ್ದ pakistan, POK ಅನ್ನೋದು pakistan ದದೇ ಅಲ್ಲ, ಅದು ವಿದೇಶಿ ನೆಲ ಅನ್ನೋದನ್ನು ಹೇಳ್ಕೊಂಡಿತ್ತು. ಅಂದ್ರೆ ಸುಮ್ಮನೆ ಯೋಚನೆ ಮಾಡಿಪ್ಪ, ವಿದೇಶಿ ನೆಲ ಅಂದ್ರೆ ಅದು ಯಾರದ್ದು ಅಂತ. ಈಗ ನೋಡಿದ್ರೆ POK ಬಜೆಟ್ಗೆ ಕತ್ತರಿಯನ್ನ ಹಾಕಿದೆ. ಇದೇ ಮೊದಲ ಸಲ ಬಜೆಟ್ ಅನ್ನ ಈ ರೀತಿ ಕಟ್ ಮಾಡಿದೆ. ಅದಕ್ಕೆ ಕಾರಣ ಅಂದ್ರೆ IMF ಷರತ್ತುಗಳನ್ನು ವಿಧಿಸಿದೆ. POKಯಲ್ಲಿ ಉಗ್ರರು ಅತಿಯಾಗಿ ಇದ್ದಾರೆ, ಅಲ್ಲಿ ಉಗ್ರರ ಕ್ಯಾಂಪ್ಗಳಿಗೆ pakistan POK ಹೆಸರಲ್ಲಿ ದುಡ್ಡನ್ನು ಕೊಡ್ತಾನೆ ಇರುತ್ತೆ. ಇದರಿಂದ ಭಾರತದ ಮೇಲೆ ದಾಳಿಯನ್ನ ಮಾಡುತ್ತವೆ. ಹಿಂಗಾಗಿ ಈಗ IMF POKಗೆ ದುಡ್ಡನ್ನು ಕೊಟ್ಟರೆ $7 ಬಿಲಿಯನ್ ಕೊಡಬೇಕಾಗಿರೋದನ್ನ IMF ಕೊಡಲ್ಲ. ಇಂಥದ್ರಲ್ಲಿ POKಗೆ ಎಲ್ಲಿಂದ ತಾನೇ ಕೊಡ್ತಾರೆ? ಕೊಡೋದಕ್ಕೆ ದುಡ್ಡಾದ್ರೂ ಬೇಕಲ್ಲ. ಈಗ IMFನಿಂದ ತಂದ ಹಣವನ್ನ ಸಿಪೆಕ್ ಮೇಲೆ ಹಾಕ್ತಾ ಇದ್ದಾರೆ. ಜಲಾಶಯವನ್ನ ಹೆಂಗಾದ್ರೂ ಕಟ್ಟಿ ಮುಗಿಸಿಕೊಡಿ ಅಂತ ಚೀನಾವನ್ನ ಮತ್ತೆ ಕಾಲು ಹಿಡಿತಾ ಇದೆ. ಆದ್ರೆ ಚೀನಾ ಗೊತ್ತಲ್ಲ, ಕಾಲನ್ನ ಹಿಡ್ಕೊಂಡ್ರೆ ಸಾಕಾಗಲ್ಲ ಅವರಿಗೆ, ಬೇರೆ ಏನನ್ನೋ ಹಿಡ್ಕೋಬೇಕು ಅಂದ್ಕೊಳ್ಳುತ್ತೆ ಚೀನಾ. ಇನ್ನೊಂದಷ್ಟು ಹಣವನ್ನ ಕರಾಚಿ ಕ್ವೆಟ್ಟ ಹೆದ್ದಾರಿಯ ಮೇಲೆ ಅಂದ್ರೆ N25 ಮೇಲೆ ಹಾಕ್ತಾ ಇದ್ದಾರೆ. ಅದು ಬಲೂಚಿಸ್ತಾನದ ಮೇಲೆ ಹಾದು ಹೋಗುತ್ತೆ. ಇನ್ನು ಆ ರಸ್ತೆ ಅದೆಷ್ಟು ದಿನ ಉಳ್ಕೊಳ್ಳುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತಲ್ಲ, ಬಲೂಚ್ ಹೋರಾಟಗಾರರ ಅಬ್ಬರ. ಇನ್ನು ಡೈಮರ್ ಭಾಷಾ ಜಲಾಶಯ ಕಟ್ಟೋಕೆ POKಯಿಂದ ಕಟ್ ಮಾಡ್ಕೊಂಡಿರೋ ಹಣವನ್ನ ಹಾಕ್ತಾ ಇದ್ದಾರೆ. ಹೈದರಾಬಾದ್ ಸುಕ್ಕೂರ್ ಮೋಟಾರ್ವೇ ಉದ್ಧಾರ ಮಾಡೋಕೆ ಹಣವನ್ನ ಸುರಿತಾ ಇದ್ದಾರೆ. ಹಾಗಂತ ಪಾಕಿಗಳು ಇಲ್ಲೇನೋ pakistan ಕ್ಕೆ ಒಳ್ಳೇದನ್ನ ಮಾಡಿಕೊಳ್ತಾ ಇದ್ದಾರೆ ಅಂತೇನೋ ಅಂದ್ಕೊಳ್ಳೋಕೆ ಹೋಗ್ಬೇಕಾಗಿಲ್ಲ. ಇವೆಲ್ಲವೂ ಸಿಪೆಕ್ ಯೋಜನೆಯ ಭಾಗ.
ಚೀನಾವನ್ನು ಹೆಂಗಾದರೂ ಉಳಿಸ್ಕೋಬೇಕು ಅಂದರೆ ನಾವು ಒಂಚೂರು ದುಡ್ಡನ್ನು ಹಾಕ್ತಾ ಇದ್ದೀವಿ, ನೀವು ಬಂದು ದುಡ್ಡನ್ನು ಸುರಿರಿ, ಇದನ್ನು ಕಂಪ್ಲೀಟ್ ಮಾಡಿ ಅನ್ನೋದನ್ನು ಕೇಳಿಕೊಳ್ತಾ ಇದ್ದಾರೆ ಅಷ್ಟೇ. ಅಲ್ಲಿಗೆ POKಗೆ ಬೇಕಾಗಿದ್ದ ದುಡ್ಡನ್ನು ಪಾಕಿಸ್ತಾನದ ಒಳಗೆ ಹಾಕಿಕೊಳ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೋಬೇಕಲ್ವಾ? ಅಲ್ಲಿಗೆ ಅರ್ಥ ಏನ್ರಿ? POK ಅನ್ನೋದು ಪಾಕಿಸ್ತಾನಕ್ಕೆ ಸೇರಿದ್ದಲ್ಲ ಅನ್ನೋದನ್ನು ಪಾಕಿಸ್ತಾನ ಹೇಳ್ಕೊಂಡ ಹಾಗಲ್ವಾ? ಅಲ್ಲ ರೀ, ಇನ್ನು ಭಾರತ ಪೂರ್ತಿ ಹೊಡೆದೇ ಇಲ್ಲ. ಈಗಲೇ POKಯನ್ನ ಅರ್ಧ ಕೈ ಬಿಟ್ಟಿದ್ದಾರೆ. ಮುಂದಕ್ಕೆ ಪೂರ್ತಿಯಾಗಿ ಬಿಡೋ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಭಾರತ IMF ಮೇಲೆ ಹಾಕಿದ್ದ ಒತ್ತಡ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಿದೆ. ಇನ್ನು ಉಗ್ರರ ಸಹವಾಸ ನಮಗೆ ಬೇಡ, ಅವರನ್ನು ಬೆಳೆಸೋಕೆ ಹೋದರೆ ಜನರು ನಮ್ಮನ್ನು ಉಳಿಸಲ್ಲ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಉಗ್ರರನ್ನ ನಾಳೆಯಿಂದ ಸಾಕೋದನ್ನೇ ಕೈ ಬಿಟ್ಟು ಬಿಡ್ತಾರಾ ಅಂದರೆ ಖಂಡಿತ ಇಲ್ಲ. ಅಂಥದ್ದೇನಾದರೂ ಮಾಡೋಕೆ ಹೋದರೆ ಪಾಕಿಸ್ತಾನಕ್ಕೆ ಉಗ್ರರು ಬಾಂಬಿಟ್ಟು ಅವರೇ ಬ್ಲಾಸ್ಟ್ ಮಾಡಿಬಿಡ್ತಾರೆ ಅಷ್ಟೇ. ಒಟ್ಟಿನಲ್ಲಿ ಈ ಉಗ್ರರನ್ನ ಕಾಪಾಡಬೇಕು ಅಂದರೆ POK safe ಅಲ್ಲ. ಅದರಲ್ಲೂ ಭಾರತ ಬೇರೆ operation sindoor ನಿಂತಿಲ್ಲ ಅನ್ನೋದನ್ನ ಪದೇ ಪದೇ ಹೇಳ್ತಾನೆ ಇದೆ. ಅದ್ಯಾವಾಗ POKಯಲ್ಲಿ ಇರೋ ಉಗ್ರರನ್ನೆಲ್ಲ ಮುಗಿಸ್ತಾರೋ ಅಂತಹ ಸಮಯದಲ್ಲಿ ಇನ್ನೆಲ್ಲೋ ಕುತ್ಕೊಂಡಿರೋ ಇವರನ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇರೋ ದೇಶಗಳು ಅದೇನು ಮಾಡಿಬಿಡುತ್ತು ಅನ್ನೋ ಭಯ ಪಾಕಿಸ್ತಾನವನ್ನ ಕಾಡ್ತಾ ಇದೆ. ಹಾಗಾಗಿ ಪಾಕಿಸ್ತಾನ ಸದ್ಯ ಇನ್ಮುಂದೆ ಈ POK ನಮಗೆ ಬೇಡ ಅಂತ ಒಂದೊಂದೇ ಹೆಜ್ಜೆಯನ್ನ ಹಿಂದಕ್ಕೆ ಇಡ್ತಾ ಇದೆ. ಅದರಲ್ಲೂ ಇದೆಲ್ಲ ಆಗ್ತಾ ಇರೋದು ಕಾಶ್ಮೀರದಲ್ಲಿ ಜಗತ್ತಿನ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಅನ್ನ narendra modi ಲೋಕಾರ್ಪಣೆಯನ್ನ ಮಾಡಿದ್ರು. ಅದೇ ಚಿನಾಬ್ ಬ್ರಿಡ್ಜ್. ಅದು ಜಮ್ಮು ಕಾಶ್ಮೀರವನ್ನು ಬದಲಿಸೋ ಬ್ರಿಡ್ಜ್ ಕೂಡ ಹೌದು. ಇಲ್ಲಿಯವರೆಗೂ ಇದ್ದ ಕಾಶ್ಮೀರವೇ ಬೇರೆ, ಇನ್ನು ಮುಂದೆ ಇದು ಹೊಸ ಕಾಶ್ಮೀರ. ಇದು ಬ್ಲಾಸ್ಟ್ ಪ್ರೂಫ್, ಭೂಕಂಪ ಮತ್ತೆ ಬಿರುಗಾಳಿಗೂ ಏನೂ ಆಗದೇ ಇರೋ ಬ್ರಿಡ್ಜ್. ಇಂಥದ್ದನ್ನ ಬ್ರಿಟಿಷರು ಕೂಡ ಮಾಡೋಕೆ ಆಗಿರಲಿಲ್ಲ ಅನ್ನೋದನ್ನ ಉಮರ್ ಅಬ್ದುಲ್ಲಾ ಹೇಳಿದ್ರು. ರಾಜಕೀಯ ದ್ವೇಷ ಅದೇನೇ ಇದ್ರು ಇದು ಮೋದಿ ಅವರಿಂದ ಮಾತ್ರ ಸಾಧ್ಯ ಆಗಿದ್ದು ಅನ್ನೋದನ್ನ ಹಾಡಿ ಹೊಗಳಿದ್ರು. ಸುಮಾರು 46,000 ಕೋಟಿಯ ಪ್ರಾಜೆಕ್ಟ್ಗಳನ್ನ ಈಗಾಗಲೇ ಕೈಗೆತ್ತಿಕೊಳ್ಳಲಾಗಿದೆ. ಇಡೀ ಭಾರತದ ಜೊತೆಗೆ ರೈಲಿನ ಸಂಪರ್ಕವನ್ನ ಮಾಡಿಕೊಡುತ್ತೆ. ಪ್ರವಾಸೋದ್ಯಮ ಇಲ್ಲಿಯವರೆಗೂ ನೋಡದ ರೀತಿ ಬೆಳೆಯುತ್ತೆ. ಅದರಿಂದ ಬಹಳಷ್ಟು ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ಬರೀ ಒಂದು pahalgam ದಾಳಿಯನ್ನ ಮಾಡಿ ಎಲ್ಲವನ್ನ ಮುಗಿಸಿ ಬಿಡ್ತೀವಿ ಅಂದುಕೊಂಡವರಿಗೆ ಈಗ ಮೋದಿ ನೋಡಿದ್ರೆ ಅದೇನೇನೋ ತಗೊಂಡು ಹೊಡೆದ ಹಾಗೆ ಎಲ್ಲವನ್ನ ಲೋಕಾರ್ಪಣೆ ಮಾಡ್ತಾ ಹೋದ್ರೆ pakistan ಪಾಕಿಗಳಿಗೆ ಅದೇನು ಕತೆ ಹೇಳೋಕೆ ಆಗತ್ತೆ? ಇನ್ನು ಕಾಶ್ಮೀರ ನಮ್ಮದೇ ಅನ್ನೋದನ್ನ shahbaz sharif ಹೇಳ್ತಾ ಇದ್ರೆ ನಿಮ್ಮಪ್ಪ ಮೋದಿ ಅಲ್ಲಿ ಎಲ್ಲವನ್ನ ಉದ್ಧಾರ ಮಾಡ್ತಾ ಇದ್ದಾರೆ, ಮುಚ್ಕೊಂಡು ಹೋಗೋ, ಅದು ಪಾಕಿಸ್ತಾನದ್ದು ಆಗಿದ್ರೆ ಮೋದಿ ಯಾಕೆ ಉದ್ಧಾರ ಮಾಡ್ತಾ ಇದ್ರು ಅನ್ನೋದನ್ನ ಕೇಳ್ತಾರೆ. ಹಾಗಾಗಿ ಈಗ pakistan POKಯನ್ನು ನಮ್ಮದಲ್ಲ ಅನ್ನೋದನ್ನ ಹೇಳೋಕೆ ಹೊರಟಿದೆ ಅಷ್ಟೇ. ಹಾಗಾಗಿ ಒಂದೇ ಸಲ ಬಡ್ಜೆಟ್ ಕಡಿಮೆ ಮಾಡೋದ್ರ ಬದಲು ಸ್ವಲ್ಪ ಸ್ವಲ್ಪ ಮಾಡ್ತಾ POK ನಮ್ಮದಲ್ಲ ಅನ್ನೋದನ್ನ ಅವರೇ ಘೋಷಣೆ ಮಾಡಿಕೊಳ್ಳೋ ಪ್ಲಾನ್ ಅನ್ನೋದನ್ನ ಅಲ್ಲಿನ ಪತ್ರಿಕೆಗಳು ಮತ್ತೆ ಮಾಧ್ಯಮಗಳು ಹೇಳ್ತಾ ಇವೆ. ಇದು ಗೆಳೆಯರೆ, POK ನಮ್ಮದಲ್ಲ ಅನ್ನೋದನ್ನ pakistan ಹೇಳೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.